ಆದರಣೀಯ Baduku Nillada Bandi YouTube channel ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರ. ಇಂದು ನಾವು ಭಗವದ್ಗೀತೆಯ ಒಂದು ಅತ್ಯಂತ ಮಹತ್ವದ ಪಾಠದ ಬಗ್ಗೆ ಮಾತನಾಡಲಿದ್ದೇವೆ, Samathva Bhava. ಈ ಪಾಠವನ್ನು ಅರ್ಥ ಮಾಡಿಕೊಳ್ಳಲು ನಾನು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇನೆ. ನಮ್ಮ ಕಥೆಯ ನಾಯಕ ರವಿ. ರವಿ ಒಬ್ಬ ಸಾಮಾನ್ಯ ಮಧ್ಯಮ ವರ್ಗದ ಯುವಕ. ಅವನು ತನ್ನ ಕನಸಿನ ಉದ್ಯೋಗಕ್ಕಾಗಿ ಹಗಲಿರುಳು ಶ್ರಮಿಸುತ್ತಿದ್ದ. ಅವನ ಕನಸು ದೊಡ್ಡ ಕಂಪನಿಯೊಂದರಲ್ಲಿ ಉನ್ನತ ಹುದ್ದೆ ಪಡೆಯುವುದು. ಒಂದು ದಿನ ಅವನಿಗೆ ಅವನ ಕನಸಿನ ಕಂಪನಿಯಿಂದ ಸಂದರ್ಶನಕ್ಕೆ ಕರೆ ಬಂತು. ರವಿ ಅತ್ಯಂತ ಸಂತೋಷದಿಂದ ತುಂಬಿಹೋದ. ಅವನು ತನ್ನ ಎಲ್ಲಾ ಸ್ನೇಹಿತರಿಗೂ ಕುಟುಂಬಕ್ಕೂ ಈ ಸುದ್ದಿ ತಿಳಿಸಿದ. ಎಲ್ಲರೂ ಅವನಿಗೆ ಶುಭ ಹಾರೈಸಿದರು. ಸಂದರ್ಶನದ ದಿನ ಬಂತು. ರವಿ ತನ್ನ ಅತ್ಯುತ್ತಮ ಉಡುಪು ಧರಿಸಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಹೊರಟ. ಆದರೆ ದಾರಿಯಲ್ಲಿ ಅವನ ಕಾರಿಗೆ ಸಮಸ್ಯೆ ಉಂಟಾಯಿತು. ಅವನು ಸಂದರ್ಶನಕ್ಕೆ ತಡವಾಗಿ ತಲುಪಿದ. ಸಂದರ್ಶನ ಕೊಠಡಿಯಲ್ಲಿ ಕುಳಿತಾಗ ರವಿಯ ಮನಸ್ಸು ಚಂಚಲವಾಗಿತ್ತು. ತಡವಾಗಿ ಬಂದಿದ್ದಕ್ಕೆ ಅವನು ತುಂಬಾ ಕಳವಳಗೊಂಡಿದ್ದ. ಆದರೂ ಅವನು ತನ್ನನ್ನು ಸಮಾಧಾನಪಡಿಸಿಕೊಂಡು ತನ್ನ ಉತ್ತಮ ಪ್ರದರ್ಶನ ನೀಡಲು ಪ್ರಯತ್ನಿಸಿದ. ಸಂದರ್ಶನದ ನಂತರ ರವಿ ಮನೆಗೆ ಹಿಂತಿರುಗಿದ. ಅವನ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಮೂಡಿದವು. ತಾನು ಉದ್ಯೋಗ ಪಡೆಯುವೆನೇ? ತನ್ನ ತಡವಾಗಿ ಬರುವಿಕೆ ತನ್ನ ಅವಕಾಶವನ್ನು ಹಾಳು ಮಾಡಿತ್ತೆ? ಈ ಯೋಚನೆಗಳು ಅವನನ್ನು ಕಾಡುತ್ತಿದ್ದವು. ಆ ರಾತ್ರಿ ರವಿಯ ಅಜ್ಜ ಅವನ ಮನಸ್ಥಿತಿಯನ್ನು ಗಮನಿಸಿದರು. ಅವರು ರವಿಯನ್ನು ಕರೆದು, ಮಗು, ನೀನು ಏಕೆ ಚಿಂತಿತನಾಗಿರುವೆ ಎಂದು ಕೇಳಿದರು. ರವಿ ತನ್ನ ಅನುಭವವನ್ನೆಲ್ಲ ಅಜ್ಜನಿಗೆ ಹೇಳಿದ. ಅಜ್ಜ ನಕ್ಕು, ರವಿ, ನೀನು ಭಗವದ್ಗೀತೆಯ ಒಂದು ಮಹತ್ವದ ಪಾಠವನ್ನು ಮರೆತಿರುವೆ, Samathva Bhava. ಗೀತೆ ಹೇಳುತ್ತದೆ, ಸುಖದುಃಖೇ ಸಮೇ ಕೃತ್ವ ಲಾಭಾಲಾಭೌ ಜಯಾಜಯೌ. ಸುಖ ದುಃಖ, ಲಾಭ ನಷ್ಟ, ಜಯ ಅಪಜಯಗಳನ್ನು ಸಮಾನವಾಗಿ ನೋಡಬೇಕು. ನೀನು ನಿನ್ನ ಕರ್ತವ್ಯವನ್ನು ಮಾಡಿದೆ. ನಿನ್ನಿಂದ ಸಾಧ್ಯವಾದಷ್ಟು ಉತ್ತಮವಾಗಿ ಸಂದರ್ಶನ ನೀಡಿದೆ. ಈಗ ಫಲಿತಾಂಶದ ಬಗ್ಗೆ ಚಿಂತಿಸುವುದರಿಂದ ಏನೂ ಪ್ರಯೋಜನವಿಲ್ಲ. ನೀನು ಉದ್ಯೋಗ ಪಡೆದರೂ ಪಡೆಯದಿದ್ದರೂ ನಿನ್ನ ಮನೋಸ್ಥಿತಿ ಸಮತೋಲನದಲ್ಲಿರಬೇಕು. ರವಿ ಯೋಚಿಸತೊಡಗಿದ. ಅವನಿಗೆ ಅರ್ಥವಾಯಿತು, ತಾನು ಫಲದ ಆಸೆಯಿಂದ ತನ್ನ ಶಾಂತಿಯನ್ನು ಕಳೆದುಕೊಳ್ಳುತ್ತಿದ್ದೇನೆ ಎಂದು. ಅಜ್ಜ ಮುಂದುವರಿಸಿದರು, ನೋಡು ರವಿ, ಜೀವನದಲ್ಲಿ ನಾವು ಎದುರಿಸುವ ಪ್ರತಿಯೊಂದು ಪರಿಸ್ಥಿತಿಯೂ ನಮಗೆ ಏನನ್ನಾದರೂ ಕಲಿಸುತ್ತದೆ. ನೀನು ಉದ್ಯೋಗ ಪಡೆದರೆ ಅದು ನಿನಗೆ ಹೊಸ ಅವಕಾಶ. ನೀನು ಉದ್ಯೋಗ ಪಡೆಯದಿದ್ದರೆ ಅದು ನಿನಗೆ ಇನ್ನಷ್ಟು ಸುಧಾರಿಸಿಕೊಳ್ಳಲು ಅವಕಾಶ. ಎರಡೂ ಪರಿಸ್ಥಿತಿಗಳಲ್ಲಿ ನೀನು ಬೆಳೆಯುತ್ತೀಯ. ರವಿಯ ಮನಸ್ಸು ಶಾಂತವಾಯಿತು. ಅವನಿಗೆ ಅರ್ಥವಾಯಿತು, ತನ್ನ ಪ್ರಯತ್ನ ಮತ್ತು ಕರ್ತವ್ಯದ ಮೇಲೆ ಗಮನ ಕೇಂದ್ರೀಕರಿಸಬೇಕೇ ಹೊರತು ಫಲಿತಾಂಶದ ಮೇಲಲ್ಲ. ಕೆಲವು ದಿನಗಳ ನಂತರ ರವಿಗೆ ಕಂಪನಿಯಿಂದ ಕರೆ ಬಂತು. ಅವರು ಅವನಿಗೆ ಉದ್ಯೋಗ ನೀಡಲು ನಿರ್ಧರಿಸಿದ್ದರು. ರವಿ ಸಂತೋಷಪಟ್ಟ, ಆದರೆ ಅತಿಯಾಗಿ ಉತ್ಸಾಹಗೊಳ್ಳಲಿಲ್ಲ. ಅವನಿಗೆ ಅರ್ಥವಾಗಿತ್ತು, ಈ ಉದ್ಯೋಗ ಅವನ ಜೀವನದ ಒಂದು ಭಾಗ ಮಾತ್ರ.
ಅದು ಅವನ ಸಂಪೂರ್ಣ ಅಸ್ತಿತ್ವವಲ್ಲ. ರವಿ ತನ್ನ ಹೊಸ ಉದ್ಯೋಗದಲ್ಲಿ ಸೇರಿದ. ಅವನು ತನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ, ಆದರೆ ಯಶಸ್ಸು ಅಪಯಶಗಳಿಗೆ ಅಂಟಿಕೊಳ್ಳಲಿಲ್ಲ. ಅವನು ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ನಿರ್ವಹಿಸುತ್ತಿದ್ದ, ಆದರೆ ಫಲಿತಾಂಶದ ಬಗ್ಗೆ ಚಿಂತಿಸುತ್ತಿರಲಿಲ್ಲ. ಒಂದು ದಿನ ರವಿಗೆ ಒಂದು ದೊಡ್ಡ ಪ್ರಾಜೆಕ್ಟ್ ನೀಡಲಾಯಿತು. ಇದು ಅವನ ವೃತ್ತಿಜೀವನದ ಮಹತ್ವದ ತಿರುವು ಆಗಬಹುದಿತ್ತು. ರವಿ ಈ ಪ್ರಾಜೆಕ್ಟ್ನಲ್ಲಿ ತನ್ನ ಪೂರ್ಣ ಶಕ್ತಿಯನ್ನು ಹೂಡಿದ. ಹಗಲಿರುಳು ದುಡಿದ. ಆದರೆ ಕೊನೆಯಲ್ಲಿ ಪ್ರಾಜೆಕ್ಟ್ ನಿರೀಕ್ಷಿತ ಫಲಿತಾಂಶ ನೀಡಲಿಲ್ಲ. ರವಿಯ ಸಹೋದ್ಯೋಗಿಗಳು ನಿರಾಶರಾದರು. ಕೆಲವರು ಅವನನ್ನು ದೂಷಿಸಲು ಪ್ರಾರಂಭಿಸಿದರು. ಆದರೆ ರವಿ ಶಾಂತನಾಗಿದ್ದ. ಅವನು ತನ್ನ ಅಜ್ಜನ ಮಾತುಗಳನ್ನು ನೆನಪಿಸಿಕೊಂಡ. ಸುಖ ದುಃಖ, ಲಾಭ ನಷ್ಟ, ಜಯ ಅಪಜಯಗಳನ್ನು ಸಮಾನವಾಗಿ ನೋಡಬೇಕು. ರವಿ ತನ್ನ ಮೇಲಧಿಕಾರಿಯನ್ನು ಭೇಟಿಯಾಗಿ ಪ್ರಾಜೆಕ್ಟ್ನ ವಿಫಲತೆಯ ಕಾರಣಗಳನ್ನು ವಿಶ್ಲೇಷಿಸಿದ. ಅವನು ತನ್ನ ತಪ್ಪುಗಳನ್ನು ಒಪ್ಪಿಕೊಂಡ ಮತ್ತು ಅವುಗಳಿಂದ ಕಲಿತ ಪಾಠಗಳನ್ನು ಹಂಚಿಕೊಂಡ. ಅವನ ಈ ಧನಾತ್ಮಕ ದೃಷ್ಟಿಕೋನ ಮತ್ತು ಕಲಿಕೆಯ ಮನೋಭಾವ ಮೇಲಧಿಕಾರಿಯನ್ನು ಪ್ರಭಾವಿತಗೊಳಿಸಿತು. ಕೆಲವು ತಿಂಗಳುಗಳ ನಂತರ ಕಂಪನಿಯಲ್ಲಿ ಇನ್ನೊಂದು ದೊಡ್ಡ ಪ್ರಾಜೆಕ್ಟ್ ಬಂದಿತು. ರವಿಯ ಮೇಲಧಿಕಾರಿ ಅವನ ಹಿಂದಿನ ಅನುಭವ ಮತ್ತು ಕಲಿಕೆಯ ಮನೋಭಾವವನ್ನು ಗಮನದಲ್ಲಿಟ್ಟುಕೊಂಡು ಈ ಪ್ರಾಜೆಕ್ಟ್ನ ನಾಯಕತ್ವವನ್ನು ರವಿಗೆ ವಹಿಸಿದರು. ರವಿ ಈ ಅವಕಾಶವನ್ನು ಸಂತೋಷದಿಂದ ಸ್ವೀಕರಿಸಿದ. ಆದರೆ ಈ ಬಾರಿ ಅವನು ಫಲಿತಾಂಶದ ಬಗ್ಗೆ ಚಿಂತಿಸದೆ ತನ್ನ ಕರ್ತವ್ಯದ ಮೇಲೆ ಗಮನ ಕೇಂದ್ರೀಕರಿಸಿದ. ಅವನು ತನ್ನ ತಂಡದೊಂದಿಗೆ ಕೆಲಸ ಮಾಡಿದ, ಅವರ ಪ್ರತಿಭೆಯನ್ನು ಗುರುತಿಸಿದ ಮತ್ತು ಎಲ್ಲರನ್ನೂ ಪ್ರೋತ್ಸಾಹಿಸಿದ. ಕೊನೆಗೆ ಪ್ರಾಜೆಕ್ಟ್ ಯಶಸ್ವಿಯಾಯಿತು. ರವಿ ಮತ್ತು ಅವನ ತಂಡ ಕಂಪನಿಯಿಂದ ಹೊಗಳಿಕೆಗೆ ಪಾತ್ರರಾದರು. ಆದರೆ ರವಿ ಈ ಯಶಸ್ಸಿನಿಂದ ಅಹಂಕಾರಿಯಾಗಲಿಲ್ಲ. ಅವನು ತನ್ನ ತಂಡದ ಸದಸ್ಯರ ಪ್ರಯತ್ನವನ್ನು ಗುರುತಿಸಿ ಅವರೊಂದಿಗೆ ಯಶಸ್ಸನ್ನು ಹಂಚಿಕೊಂಡ. ರವಿಯ ಈ ಸಮತೋಲಿತ ದೃಷ್ಟಿಕೋನ ಅವನ ವೃತ್ತಿಜೀವನದಲ್ಲಿ ಮಾತ್ರವಲ್ಲದೆ ವೈಯಕ್ತಿಕ ಜೀವನದಲ್ಲೂ ಪ್ರತಿಫಲಿಸಿತು. ಅವನು ತನ್ನ ಸಂಬಂಧಗಳಲ್ಲಿ ಹೆಚ್ಚು ಸಮಾಧಾನಿಯಾದ ಮತ್ತು ಸ್ಥಿರ ವ್ಯಕ್ತಿಯಾಗಿ ಬೆಳೆದ. ಅವನ ಸ್ನೇಹಿತರು ಮತ್ತು ಕುಟುಂಬ ಅವನ ಈ ಬದಲಾವಣೆಯನ್ನು ಗಮನಿಸಿ ಮೆಚ್ಚಿಕೊಂಡರು. ಒಂದು ದಿನ ರವಿ ತನ್ನ ಅಜ್ಜನನ್ನು ಭೇಟಿಯಾದ. ಅಜ್ಜ ನಕ್ಕು, ನೋಡು ರವಿ, ನೀನು ಭಗವದ್ಗೀತೆಯ ಪಾಠವನ್ನು ಕೇವಲ ಅರ್ಥ ಮಾಡಿಕೊಳ್ಳುವುದಷ್ಟೇ ಅಲ್ಲ, ಅದನ್ನು ನಿನ್ನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೀಯೆ. ನಿನ್ನ ಈ Samathva Bhava ನಿನ್ನನ್ನು ಉತ್ತಮ ವ್ಯಕ್ತಿಯನ್ನಾಗಿ ಮಾಡಿದೆ. ರವಿ ನಮ್ರತೆಯಿಂದ ನಕ್ಕ. ಅವನಿಗೆ ಅರ್ಥವಾಗಿತ್ತು, ಜೀವನದಲ್ಲಿ ನಿಜವಾದ ಯಶಸ್ಸು ಎಂದರೆ ಸುಖ ದುಃಖ, ಲಾಭ ನಷ್ಟ, ಜಯ ಅಪಜಯಗಳನ್ನು ಸಮಾನವಾಗಿ ನೋಡುವುದು. ಈ Samathva Bhava ಅವನ ಜೀವನಕ್ಕೆ ಸಮತೋಲನ ಮತ್ತು ಶಾಂತಿಯನ್ನು ತಂದಿತ್ತು. ಪ್ರಿಯ ವೀಕ್ಷಕರೇ, ರವಿಯ ಈ ಕತೆ ನಮಗೆ ಕಲಿಸುವುದೇನೆಂದರೆ, ಸಮತ್ವ ಭಾವವನ್ನು ಅಳವಡಿಸಿಕೊಳ್ಳುವುದರಿಂದ ನಾವು ಜೀವನದ ಏರಿಳಿತಗಳನ್ನು ಸಮರ್ಥವಾಗಿ ಎದುರಿಸಬಹುದು. ನಮ್ಮ ಕರ್ತವ್ಯದ ಮೇಲೆ ಗಮನ ಕೇಂದ್ರೀಕರಿಸಿ ಫಲಿತಾಂಶದ ಬಗ್ಗೆ ಚಿಂತಿಸದಿರುವುದರಿಂದ ನಾವು ನಮ್ಮ ಜೀವನದಲ್ಲಿ ಹೆಚ್ಚಿನ ಶಾಂತಿ ಮತ್ತು ಸಂತೋಷವನ್ನು ಕಾಣಬಹುದು.